ಭೀಮ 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 ಬಿಕ್ಕೋಡು. ಒಂದು ಏನ್ ಈತ ಇದು ಹೈಟು? ಇಲ್ಲ, ಸೈಲೆಂಟ್ ಪಾಪ. ಗಾಯ ಐತೆ, ಗಾಯ ಬಿಟ್ಟಿತೆ, ಕೋರೆ ಮುರಿದೋಗಿ. ಭೀಮಣ್ಣ ಭೀಮಣ್ಣ, ರೋಡಲೆ ಬಾ ಬಾ ಬಾ. ಭೀಮ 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 ಬಿಕ್ಕೋಡು. ಒಂದು ಏನ್ ಈತ ಇದು ಹೈಟು? ಇಲ್ಲ, ಸೈಲೆಂಟ್ ಪಾಪ. ಗಾಯ ಐತೆ, ಗಾಯ ಬಿಟ್ಟಿತೆ, ಕೋರೆ ಮುರಿದೋಗಿ. ಭೀಮಣ್ಣ ಭೀಮಣ್ಣ, ರೋಡಲೆ ಬಾ ಬಾ ಬಾ. ಭೀಮ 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 ಬಿಕ್ಕೋಡು. ಒಂದು ಏನ್ ಈತ ಇದು ಹೈಟು? ಇಲ್ಲ, ಸೈಲೆಂಟ್ ಪಾಪ. ಗಾಯ ಐತೆ, ಗಾಯ ಬಿಟ್ಟಿತೆ, ಕೋರೆ ಮುರಿದೋಗಿ. ಭೀಮಣ್ಣ ಭೀಮಣ್ಣ, ರೋಡಲೆ ಬಾ ಬಾ ಬಾ.